ತಮ್ಮನ್ನ?
ಚಾಕ್ಲೇಟ್.
ತಮ್ಮನ್ನ ಅಂತ ಸಾನಿಯಾ?
ಏನಿದೆ?
ಹೆಂಗ ಇವು?
ಸರಿ, ಫಸ್ಟ್ ತಿಂತೀನಿ.
ಅದ್ರ ಸಮೇತ ತಿನ್ಬೇಕು ನೀನು, ಕೊಟ್ಟರ ಸಮೇತ. ನೀ ಅದ್ರೊಳಗಿನ ಮಸಾಲೆ ಅಷ್ಟ ತಿಂದು ತಿಂದ ಚಲೋ ಅಂದ್ರೆ.
ಅಷ್ಟು ದೊಡ್ಡ ಬಾಯಿ ನಂದು.
ಪಾನಿಪುರಿ ಹೋಗಂಗಿಲ್ಲ ಬಾಯಿ ಒಳಗ, ಹಂಗೆ ಇಟ್ಕೋಬೇಕು. ಹೆಂಗೆ ಒಟ್ಟು ಟೇಸ್ಟ್?
ಭಾರಿ ಆಗೈತಿ.
ಬಾರಿ ಐತೆ. ಕೊಟ್ಟೋರ ದಹಿ ಚಾಟ್ ಮಸಾಲ ಅದು.
ತಡಿ, ಇವಾಗ ಟಮಾಟಿ ಗಿಮಾಟಿ ಹಾಕ್ಬಿಟ್ಟಿನಿ.
ಅದೆಲ್ಲ ಹಾಕ್ಬೇಕು ಅದಕ್ಕೆ. ತಿನ್ ತಿನ್.
ಮಮ್ಮಿ ಅವ್ರಂತೂ ನೋಡ್ರಿ ಈಗ ಪಪ್ಪವ್ರ ಮನೆಗೆ ಹೋಗ್ಯಾರ. ನಾನಂತೂ ಡ್ರೆಸ್ ಚೇಂಜ್ ಮಾಡೀನಿ. ಡ್ರೆಸ್ ಚೇಂಜ್ ಮಾಡಿ ದೇವ್ರಿಗೆ ದೀಪ ಹಚ್ಚೇನ್ರಿ. ಕಸ ನೆಲ ಅದನ್ನೆಲ್ಲ ಕಸ ಹೊಡೆದು ನೆಲ ಒರೆಸಿಲ್ಲ ರೀ. ಕಸ ಹೊಡೆದು ದೇವ್ರಿಗೆ ದೀಪ ಹಚ್ಚೇನ್ರಿ. ಒಂದು ಸ್ವಲ್ಪ ಹೋಮ್ವರ್ಕ್ ಇತ್ತು, ಅದನ್ನ ಮಾಡ್ಕೊತೇನಂತ್ರಿ. ಈಗ ಆಲ್ಮೋಸ್ಟ್ ಸ್ಕೂಲ್ ಒಳಗೆ ಒಂದು ಸ್ವಲ್ಪ ಮಾಡ್ಕೊಂಡು ಬಂದಿದ್ದೆ ರೀ ನಾನು. ಇನ್ನೊಂದು ಸ್ವಲ್ಪ ಐತಿ, ಅದನ್ನ ಒಂದು ಸ್ವಲ್ಪ ಮಾಡ್ಕೊತೇನಂತ್ರಿ. ಮಮ್ಮಿ, ಪುಪ್ಪವ್ರ ಮನೆಗೆ ಹೋಗಿ ಬಂದ್ರಿ?
ಹೋಗಿ ಬಂದ್ವಿ.
ನೀನು ಪಾನ್ಪಟ್ಟಿ ತೊಗೊಂಡಿ? ಹ್ಞೂ. ಅದ ಎಲೆ ಎಲ್ಲ ಇವಾಗ ಆಕತ್ತಾವ, ಒಣಗಾಕತ್ತಾವ.
ಒಣಗೆ ಹೋಗಾಗಲೇ.
ಹೌದೇನಾ? ಸರಿ ತಗೋ. ಈಗಂತೂ ನೋಡ್ರಿ ಟೈಮ್ ಆಗ್ಬಿಟ್ಟೈತಿ. ಊಟ ಮಾಡಿದ್ವ ನಾವು. ಸ್ಕೂಲಿಂದ ಲೇಟಾಗಿ ಬಂದಿದ್ನಲ್ಲಿ. ಮತ್ತು ಈಕಿ ತಮ್ಮಣ್ಣ ಬಂದಾಳ ತಿಳ್ಕೊಂಡು ಅಲ್ಲೇ ನಿಂತಿದ್ದೆ ಸ್ಕೂಲ್ ಕಡೆನ. ಕೆಳಗೆ ಮನೆಗೆ ಹೋಗಿದ್ದೆ ಅಲ್ಲ. ಮತ್ತು ಹೋಗಿ 5 ಗಂಟೆ, ನಾ 5 ಗಂಟೆಗೆ ಇನ್ನೂ 3 ನಿಮಿಷನ ಕಡಿಮೆ ಇತ್ತು. ಅವಾಗ ಹೋಗಾಕತ್ತೇನೆ. ಅವಾಗ ನೆನಪು ಬಂತು, ತಮ್ಮಣ್ಣ ಇವತ್ತು ಬಂದೇ ಇಲ್ಲ ಅಂತ ಹೇಳಿ. ಮತ್ತೆ ಹಂಗೆ ಬಂದೆ. ಹ್ಞೂ, ಬಂದೆ. ಮಕ್ನ ಮಾಡಿದ್ರಿ?
ನಾಳೆ ಮಾಡ್ಬೇಕು.
ನಾಳೆ?
ಕುಕ್ಕರಲ್ಲಿ ಹಾಲ್ನಾಗ ರೆಸಿಪಿ ಮಾಡತ್ತಿದ್ರ.
ಹಾಂ ಹಾಂ.
ಹಂಗಾಗಿ ಬಂದೆ ನಾವು.
ಆತು ತಗೋ, ಆತು. ಈಗ ನೋಡ್ರಿಪ್ಪ, ಟೈಮ್ ಅಂತ ಆಗೈತಿ. ತಮ್ಮನ್ನ ಮಕ್ಕೊಂದಾಳೆ, ಈಗ ನಾನು ಮಕ್ಕೊಂತೇನೆ. ಮತ್ತೆ ಬೆಳಿಗ್ಗೆ ಜಲ್ದಿ ಏಳ್ಬೇಕಲ್ರಿ ಸ್ಕೂಲಿಗೆ ಹೋಗಕ್ಕೆ, ಅದಕ್ಕೆ.
The next morning.
ಈಗ ನೋಡ್ರಿಪ್ಪ, ಮಮ್ಮಿ ಅವ್ರು ಸೇರಿ ಎಲ್ಲರೂ ಎಲ್ಲಿಗೋ ಹೋಗ್ಯಾರ್ರಿ. ಅಲ್ಲಿ ಹೋಗಿ ಬರೋಷ್ಟ್ರೊಳಗಂತೂ ನಾನು ನೋಡ್ರಿ ಬೆಳಿಗ್ಗೆ ಬೆಳಿಗ್ಗೆದ್ದ ಸಾರು ಮಾಡ್ತೇನೆ ರೀ. ಸಾರು ಮಾಡಿ ಇದೇ ಕುಕ್ಕರ್ ಒಳಗೆ ಮತ್ತೆ ಅನ್ನಕ್ಕೆ ಇಡ್ತೇನಂತ್ರಿ. ಈಗ ನೋಡ್ರಿಪ್ಪ, ಮನ್ಯಾಗಿನ ಕೆಲಸ ಅದನ್ನೆಲ್ಲ ಮಾಡಿ ಈಗ ನಮ್ಮ ಪುಪ್ಪವ್ರ ಮನೆಗೆ ಹೋಗಕತ್ತೇನೆ ರೀ.
3 hours later.
ಈಗಂತೂ ನೋಡ್ರಿ, ನಾನು ಪುಪ್ಪವ್ರ ಮನೆಗೆ ಹೋಗಿ ಈಗ ಮನೆಗೆ ಹೋಗಕತ್ತೇನಿ. ಟೈಮ್ ಅಂತೂ ಈಗ 8:30 ಏನಾಗಾಗ ಬಂದೈತಿ. ಈಗ ಎದಕ್ಕೆ ಹೋಗಾಕತ್ತೇನೆ ಅಂತ ಹೇಳಿದ್ರೆ, ಮಮ್ಮಿಯವ್ರು ಈಗ ಬಂದಾರಿ. ಬೆಳಗ್ಗೆ ಹೋದವ್ರು ಈಗ ಬರಾಕತ್ತಾರ. ಇಲ್ಲಿ ನಮ್ಮ ಸೋಲಿಯಾ, ಪರಿಂಚ ಚಾಚಿ ಅವರೆಲ್ಲರೂ ಬಂದಿದ್ರು, ಅವ್ರ ಜೊತೆ ಹೋಗಾಕತ್ತೇನೆ ನೋಡ್ರಿ ನಾ ಈಗ ಮನೆಗೆ. ಚಾವಿ ನನ್ನ ಕಡೆ ಏನೈತಲ್ರಿ, ನಾನು ಅಲ್ಲಿ ಜಲ್ದಿ ಹೋಗ್ತೇನೆ. ಮಮ್ಮಿ, ಹೋಗಿ ಬಂದ್ರ? ಚಲೋ ಆತ್ ಬಿಡ್ರಿ. ನಳ ಬಂದೇ ಇಲ್ಲ ನೋಡಿ ಇವತ್ತು. ಅಷ್ಟು.
ಇದು ನಾವು ಎಗ್ ರೈಸ್ ಕಟ್ಕೊಂಡ ತಿಂದು ಬಂದ್ವಿ.
ಹೌದಾ? ಇರ್ಲಿ ತಗೋ. ಹೌದಾ? ಚಲೋ ಆತ್ ಬಿಡು. ನೋಡ್ರಿ, ಮಧ್ಯಾಹ್ನ ನೋಡ್ರಿ, ನಾನು ಅನ್ನ ಸಾರು ಮಾಡಿಟ್ಟು ಹೋಗಿದ್ದೆ, ಇನ್ನೂ ತನಕ ಹಂಗೈತಿ. ಯಾಕಂದ್ರೆ ಮಮ್ಮಿ, ನಾ ಪಪ್ಪೋರ್ ಮನ್ಯಾಗಿದ್ದೆ.
ನೀನು ಪುಪ್ಪರ್ ಮನೆಗೆ
ನಾ ಪುಪ್ಪೋರ್ ಮನೆಗೆ ಹೋಗ್ಬಿಟ್ಟಿದ್ದೆ, ಆಯ್ತು.
ಮತ್ತ್ ಬಿಸಿನೂ ಮಾಡಿ ಅಲ್ಲ.
ಹ್ಞೂ, ಮತ್ತೆ ತಣ್ಣದು ಉಣ್ತಿದ್ಯಾ ನೀನು?
ಇಲ್ವಾ, ನಾನು ಎಗ್ ರೈಸ್.
ನೀ ತಣ್ಣದು ಉಣ್ತಿ ಅಂತ ಹೇಳಿದ್ರೆ ಈಗ ಫ್ರಿಜ್ನಾಗ ಇಟ್ಟು ತೊಗೊಂಡ್ ಬರ್ತ ಕೊಡ್ತೀನಿ ನಾ.
ಅಲ್ಲ, ನಾನು ಎಗ್ ರೈಸ್ ತಿಂದೇನಿ.
ಹೌದಾ? ಚಲೋ ಅಂದ್ಬಿಡು ಮಮ್ಮಿ. ಅದೇನ ಅವಲಕ್ಕಿ ಏನದ? ಅವಲಕ್ಕಿ ನಾ ತಿಂದಿದ್ದೇ ಇಲ್ಲ, ಹಂಗೆ ಹೋಗ್ಬಿಟ್ಟಿದ್ದೆ ನಾ. ಅಲ್ಲಿ ಹೋಗಿ ಮತ್ತೆ ಪುಪ್ಪೋರ್ ರೆಸಿಪಿ ಮಾಡಿದ್ರೆ ಭಾರಿ ಆಗೈತೆ ಅದು. ನಾನು ಅದನ್ನು ಮಾಡ್ತೀನಿ ನಾಳೆ.
ಏನು ಮಾಡಿದಾರ ಅವ್ರು?
ಅವ್ರ ಶಾವ್ಗೆ ಉಪ್ಪಿಟ್ಟು, ಏ ಅಲ್ಲ, ಶಾವ್ಗೆ ಪುಳಿಯೋಗರೆ.
ಹ್ಞೂ, ನಾನು ಅದನ್ನ ಮಾಡ್ತೀನಿ. ನಾ ತಮ್ಮನಾಗ ಒಂಚೂರು ಕೊಡೋದಿಲ್ಲ, ನನ್ಗೆ ಬಿಟ್ಟು ಹೋಗಿರಿ ನೀವು.
ನಾವು ಅನ್ನ ಸಾರಿ ತಿಂದಂದ್ರೆ ನಮ್ಗೆ ಹೊಟ್ಟೆ ತುಂಬತೈತಿ.
ಚಲೋ ಆತು ತಗೋ.
ಇನ್ನೇನು ಮಾಡ್ಬೇಕು ನಾವು?
ಈಗ ನೋಡ್ರಿಪ್ಪ ಫ್ರೆಂಡ್ಸ, ಬೆಳಿಗ್ಗೆ ಬೆಳಗ್ಗೆ ಎದ್ದು ಮಮ್ಮಿ ಇಲ್ಲಿ ಅನ್ನ ಬಿಸಿ ಮಾಡಕ್ಕೆ ಇಟ್ಟಾಳೆ. ಯಾಕಂತ ಹೇಳಿದ್ರೆ ನೀರು ಬಂದು ಇಟ್ಟಿದ್ರಪ್ಪ. ನಿನ್ನೆ ಬರ್ತೈತೆ ಬರ್ತೈತೆ ಅಂತ ಕಾಯಕತ್ತಿದ್ವಿ. ಇವತ್ತು ನಿನ್ನೆ ಅಂತೂ ಬಂದಿಲ್ಲ, ಇವತ್ತು ಬಂದೈತಿ. ನಂದೊಂದು ಸ್ವಲ್ಪ ಇದು ಲೇಟ್ ಆತ್ರಿ. ಈಗ ಎದ್ದೇನಿ ನಾನು. ಮಗ ತಗೊಂಡು ನೀರು ತುಂಬ್ತೇನಂತ್ರಿ. ನೋಡ್ರಿ, ಎಲ್ಲ ಖಾಲಿ ಆಗಿಬಿಟ್ಟೈತ್ರಿ ಕುಡಿಯಾಕ ನೀರಂತೂ. ನೋಡಿ, ಇದ್ರೊಳಗಂತೂ ನೀರಿಲ್ಲ. ಇದ್ರೊಳಗೆ ಇದ್ದಿದ್ದಷ್ಟೇ ನೀರು, ಇದ್ರೊಳಗೂ ನೀರಿಲ್ಲ, ಇದ್ರೊಳಗೂ ನೀರಿಲ್ಲ. ಬರೀ ಆ ಟ್ಯಾಂಕಿ ಒಳಗೆ ಅಷ್ಟೇ ಐತ್ರಿ ಕುಡಿಯಾಕ ನೀರು, ಮತ್ತು ಇದ್ರೊಳಗೂ ಇಲ್ಲ. ಇದಂತೂ ಫುಲ್ ಕೆಳಗೆ ಹೋಗ್ಬಿಟ್ಟೈತಿ. ಈಗ ತುಂಬ್ತೇವ್ರಿ ನೀರು ಅದನ್ನೆಲ್ಲ. ಮಮ್ಮಿ, ತೊಳ್ಕೊಂಡು ಬಂದೆ ಭಾಂಡೆ ಅದನ್ನೆಲ್ಲ? ನಂದು ಲೇಟ್ ಆಯ್ತು ನೋಡಿ ಅವತ್ತು ಏಳೋದು. ಎಬ್ಬಿಸ್ಲಿಲ್ಲ ನೀನ?
ಸಂಡೇ ಇದು ಹೋಗ್ಬಿಡು ಅಂತೇಳಿ ಸುಮ್ಮನೆ ನಾನು.
ಹೌದು, ಸ್ಕೂಲಿದಾಗಂತೂ ನೋಡಿಲ್ಲ, ಹಿಂಗೆ ನೋಡೋದ್ರೊಳಗೆ ಟೈಮ್ ಹೋಗ್ಬಿಡ್ತಿತ್ತು. ಹೌದೇನ? ಇಲ್ಲ ಪಾಪ. ಇವತ್ತು ಅಡುಗೆ ಏನು ಮಾಡ್ತೀವಿ ಸ್ಪೆಷಲ್?
ಫಸ್ಟ್ ನೀರು ತುಂಬ್ಕೊ.
ಆಮ್ಯಾಗ ಇದು ಮ್ಯಾಗಿ ತೊಗೊಂಡ್ ಬರ್ಬೇಕಾ, ನೂಡಲ್ಸ್ ಅವು ತೊಗೊಂಡ್ ಬರ್ಬೇಕು ನೋಡಿ ಅಂಗಡಿ ಒಳಗಂದ್ರೆ ಮನ್ಯಾಗ ಮಾಡ್ಕೊಂತೀರ ಬರ್ತದೆ ಅದು. ಹೆಂಗಾಕವ ಹೇಳವ ಚಾವ್ಮೀನ್ ನೂಡಲ್ಸ್ ಹಂಗಾಕಾವ. ಹ್ಞೂ, ಅವು ದಪ್ಪ ಇರ್ತಾವಲ್ಲ ಅವು. ಪಾನಿಪುರಿ ತೊಗೊಂಡ್ ಬರ್ಬೇಕು ನೋಡಿ, ಚಾಲೆಂಜ್ ಮಾಡಕ್ಕೆ ಬರ್ತೈತಿ, ಹೌದಿಲ್ಲ? ತೊಗೊಂಡ್ ಬಾ. ಯಾವಾಗ ಹೋಗೋದು ಇವತ್ತು? ಮತ್ತೆ ಇಲ್ಲಿ ಗುರುವಾರ ಸಂತ್ಯಾಗ ಸಿಗೋದಿಲ್ಲವ ಮಮ್ಮಿ, ಗುರುವಾರ ಸಂತ್ಯಾಗ ಸಿಗೋದಿಲ್ಲವ, ಹುಬ್ಳ್ಯಾಗ ಸಿಗ್ತಾವ.
ಅಂತಂದ್ರೆ ಯಾವಾಗ ಹೋಗಕ್ಕೆ.
ಇವು ನಳ ಎಲ್ಲ ಹೊತ್ತಾಗಿದ್ದೀನಿ, ಎಲ್ಲ ಹೊಂದಿಸಿಡ್ತೇನೆ ಅಂತ ತಡೀರಿ. ಮಸ್ತ್ ನೀಟಾಗಿ ಅನಿಸ್ಬೇಕು, ಹಂಗೆ ಹೊಂದಿಸಿಡ್ತೇನೆ ಅಂತ್ರಿ. ಈಗ ನೋಡೋಣ, ಹಂಗೆ ಇಡೋಣ, ಏನು ಆಕೈತಿ ನೋಡೋಣ ಅಂತ. ನಳ ಅದೆಲ್ಲ ತುಂಬ್ತಾದ್ಮೇಲೆ ಇದನ್ನು ನೀಟಾಗಿ ಇಡೋಣ ಅಂತ್ರಿ. ಇದು ಸ್ಟ್ಯಾಂಡ್ ಅಂತ ತೊಗೊಂಬಂದಾಳ್ರಿ ಮಮ್ಮಿ. ಈಗ ನೀಟಾಗಿ ಇಡಕ್ಕೆ ಕರೆಕ್ಟ್ ಆಕೈತಿ. ಮಮ್ಮಿ ಹೇಳಿ ಹೋಗಿದ್ಲಿ, ಅನ್ನ ಚಟ್ಪಟ್ ಅನ್ನಕತ್ರ ಬಂದ್ ಮಾಡಂತ ಹೇಳಿ. ಈಗ ಬಂದ್ ಮಾಡ್ತೇನೆ ರೀ ಅದನ್ನು. ಸಾರು ಐತ್ರಪ್ಪ, ನಿನ್ನೆ ನಾನು ಮಾಡಿದ್ನಲ್ರಿ, ಅದೈತಿ. ಇದನ್ನು ಬಿಸಿ ಮಾಡಾಕಿರ್ತೇನೆ ತಡೀರಿ. ಈಗ ಇದನ್ನು ಬಿಸಿ ಮಾಡಾಕ ಇಟ್ಬಿಡ್ತೇನೆ ರೀ. 5 ನಿಮಿಷದೊಳಗಂದ್ರೆ ಇದು ಬಿಸಿ ಆಗ್ತೈತಿ. ಇದ್ರೊಳಗೆ ಹಣ್ಣಿದು ತಡೀರಿ, ಸೇಬು ನೋಡ್ತೀನಿ ಅದಾವ ಇಲ್ಲ. ಅದಾವ ಇದ್ರೊಳಗೆ ಎರಡು ಹಣ್ಣು. ಮಧ್ಯಾಹ್ನ ಆದ್ರೆ ಜ್ಯೂಸ್ ಮಾಡೋಣಂತ್ರಿ. ಬಿಸಿಲು ಇರ್ತೈತಲ್ರಿ ಅವಾಗ. ಬಿಸಿಲೆಲ್ಲ ಐತ್ರಪ್ಪ. ಈಗ ಜುಣುಕ್ ಜುಣುಕ್ ಮಳಿನ ಹತ್ಬಿಟ್ಟೈತಿ. ಮೊಹರಮ್ಮಾಗ ಅಂಗಡಿ ಹಚ್ಚೋದು ಏನಾಕೈತಿ ಅಂತ ನೋಡೋಣಂತ್ರಿ.
ಈಗಂತೂ ನೋಡ್ರಿಪ್ಪ, ಮಕ್ಕ ಅದನ್ನ ಎಲ್ಲ ತೊಗೊಂಡು ಫ್ರೆಶ್ ಅಪ್ ಅಂತ ಅದೇ ಬೆಳಗ್ಗೆ ಬೆಳಗ್ಗೆ ಮಮ್ಮಿ ಕಡೆ ಅಂತ ಮತ್ತೆ ಬೈಸ್ಕೊಂಡಿನಿ ನಾನು. ಯಾಕಂತ ಹೇಳಿದ್ರೆ ಇದು ಕಾಣಕತ್ತಲ್ರಿ, ಇದು ಕರ್ಗರ್ಗ ಅವೆರಡು ಸೈಡ್ ಆಗಿದೆ ಅಂತ ಹೇಳಿದ್ರು ದೀಪ ಉರಿದು ಉರಿದು ಮೇಲೆ ಹೋಗ್ತಲ್ರಿ. ಅದು ಹಿಂಗೆ ಬಟ್ಟೆ ಎಲ್ಲ ಹಿಂಗೆ ಹಿಂಗೆ ಮಾಡಿಬಿಟ್ಟಿರ್ತೇನೆ ರೀ ನಾನಂತೂ. ಅದು ದೀಪ ಹಚ್ಚಿದಾಗ ಹಿಂಗೆ ಎಣ್ಣೆ ಹತ್ತಿರ್ತೈತಲ್ರಿ ಕೈಗೆ, ಹಂಗೆ ತೊಗೊಂಡು ಹಿಂಗೆ ಒರೆಸ್ತೇನೆ. ಅದಕ್ಕೆ ಬಯಾಕತ್ತಲ್ರಿ ಮಮ್ಮಿ. ಅದು ಲಕ್ಷಣ ಬರುತ್ತಲ್ರಿ, ಅಲ್ಲಿ ಮ್ಯಾಲೆ ಹತ್ತು ನೋಡಕ್ಕೆ ಕಾಣಿಸೋದು ಇಲ್ರಿ ಅದು. ಇಲ್ಲಿಂದ ಕೆಳಗೆ ನೋಡಿದ್ರೆ ಕಾಣಿಸ್ತೈತಿ. ಈಗ ಅದನ್ನು ಒರೆಸ್ತೇನಂತ್ರಿ. ಫಸ್ಟ್ ಮಮ್ಮಿಗೆ ಕೊಡ್ಪಾನ ಕೊಟ್ಟೇನ್ರಿ. ನೀರು ಬಿಸಿ ಮಾಡಕ್ಕೆ ಇಡ್ಬೇಕ್ರಿ ಇದ್ರೊಳಗೆ, ಗ್ಯಾಸ್ ಮ್ಯಾಗ ನೀರು ಬಿಸಿ ಮಾಡ್ತೀವಿ ರೀ. ಈಗಂತೂ ನೋಡ್ರಿಪ್ಪ, ನೀರು ಬಂದಾವ, ನಿಮ್ಗೆ ಗೊತ್ತೈತಿ. ಈಗ ನೀರು ತುಂಬ್ತೇನಂತ್ರಿ. ವ್ಲಾಗ್ ಬಿಡೋ ಟೈಮ್ ಆಗ್ಬಿಟ್ಟೈತೆ. ನಿನ್ನೆ ಅಷ್ಟೇನು ಲೆಂತ್ ಆಗಿದ್ದಿಲ್ಲ, ಅದಕ್ಕೆ ಈಗ ಬೆಳಗ್ಗೆ ಒಂದು ಸ್ವಲ್ಪ ವ್ಲಾಗ್ ಮಾಡಿ ಈಗ ಬಿಡಾಕತ್ತೀನಿ ನೋಡ್ರಿ. ಸೊ I hope ನಿಮ್ಗೆ ಇವತ್ತು ನನ್ನ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗಿ ಎಲ್ಲಾರು ನಮ್ಮ ಚಾನಲ್ ಹಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.